ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋವಂಥ ರೆಸಿಪಿ ಬಂದ್ಬಿಟ್ಟು ಬಾಲ್ಯವನ್ನು ನೆನಪಿಸುವಂತಹ ಹಾಲ್ಕೋವ. ನಾವೆಲ್ಲ ಇದನ್ನು ಹಾಲ್ಕೋವ ಅಂತೀವಿ, ನೀವೇನಂತೀರ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮ ಇದರಲ್ಲೆಲ್ಲ ಇದು ನಾವು ಚಿಕ್ಕವರಿದ್ದಾಗೆಲ್ಲ ಇದು ಐವತ್ತು ಪೈಸಕ್ಕೆಲ್ಲ ಸಿಗ್ತಾಯಿತ್ತು ಒಂದು ಪೀಸು. ತುಂಬಾ ರುಚಿಯಾಗಿರೋದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನಿಲ್ಲಿ ಒಂದು ಬೌಲು ಮೈದಾ ಹಿಟ್ಟು ಮತ್ತು ಮೂರಿಂದ ನಾಲ್ಕು ಸ್ಪೂನು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಏನಷ್ಟು ಬೇಕಾಗಲ್ಲ. ಇವಾಗ ನಾನು ಒಂದು ಬಾಣಲಿನ ಕಾಯಕ್ಕಿಟ್ಕೊಂಡು ಮೈದಾ ಹಿಟ್ಟನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಚೆನ್ನಾಗಿ ಬಿಸಿ ಆಗಬೇಕು. ಮೈದಾ ಹಿಟ್ಟು ಚೆನ್ನಾಗಿ ಬಿಸಿ ಆದ ನಂತರ ಇವಾಗ ನಾನಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಇದು ಬಿಸಿ ಅಂದರೆ ಕೈಗೆ ಮುಟ್ಟೋವಷ್ಟು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ನಾನಿಲ್ಲಿ ಅದಕ್ಕೆ ತೊಗೊಂಡಿದ್ನಲ್ಲ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ ಒಲೆನ. ಚೆನ್ನಾಗಿ ಹುರ್ಕೋಬೇಕಿದು. ನೋಡಿ, ಈ ಥರ ಎಲ್ಲ ಕಲಸ್ಕೊಂಡು ನೀಟಾಗಿ ಎಲ್ಲ ಕಡೆ ತುಪ್ಪ ಬರೋ ಹಾಗೆ ಸ್ಪ್ರೆಡ್ ಮಾಡಿಕೊಂಡು ಹುರ್ಕೋಬೇಕು. ನೀವು ತುಪ್ಪ ಬದಲಿಗೆ ಎಣ್ಣೆ ಬೇಕಾದರೂ ಉಪಯೋಗಿಸ್ಬೋದು ಇಲ್ಲಿ. ನೋಡಿ, ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಆಗಿದೆ, ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈಚೆ ಎಲ್ಲ ನೀವು ಕೋವ ತರ್ತೀರಲ್ಲ, ಆ ಟೈಪಿಗೆ ಬಂದಿದೆ. ಇವಾಗ ಕೋವ ಆಗಿರ್ಬೋದು, ಉದುರು ಉದುರಾಗಿ ಪನ್ನೀರು ಸಿಗುತ್ತಲ್ಲ, ಆ ಪನ್ನೀರ್ ಟೈಪಿಗೆ ಬಂದಿದೆ ಇವಾಗಿದು. ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡು ಇವಾಗ ಒಂದು ಇಪ್ಪತ್ತು ನಿಮಿಷ ಆಗಿದೆ ನೋಡಿ. ಇಪ್ಪತ್ತು ನಿಮಿಷ ಆದಾಗ ಅದೆಲ್ಲ ಸ್ವಲ್ಪ ಗಂಟು ಗಂಟಾಗೋಕ್ಕೆ ಶುರುವಾಗುತ್ತೆ. ಕಲರ್ ಕೂಡ ಚೇಂಜ್ ಆಗಿದೆ, ಇಲ್ಲಿ ಗಮನಿಸ್ಬೋದು ನೀವು, ಕಲರ್ ಕೂಡ ಚೇಂಜ್ ಆಗಿದೆ. ನಮಗಂತೂ ಇದು ಆ ಟೈಮಲ್ಲಿ ತುಂಬಾ ಇಷ್ಟ ಆಗ್ತಿತ್ತು. ಒಂದು ದಿನಕ್ಕೆ ಆವಾಗಲೇ ಐವತ್ತು ಪೈಸಕ್ಕೆ ಒಂದು ಪೀಸ್ ಇತ್ತಿದ್ದು. ದಿನಕ್ಕೊಂದು ಐದಾರು ಪೀಸ್ ಆದರೂ ತಿಂದ್ಬಿಡ್ತಾಯಿದ್ವಿ, ಅಷ್ಟು ರುಚಿಯಾಗಿರ್ತಿತ್ತು. ಇವಾಗ ನಾನು ಮಾಡಿ ತೋರಿಸ್ತಾ ಇರೋದು ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ ನೋಡಿ. ಈ ಟೈಪ್ ಆಗಿದೆ. ಇವಾಗ ನಾನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಇದರಲ್ಲೇ ಬಿಟ್ಬಿಟ್ರೆ ಬಾಣಲಿ ಬಿಸಿ ಇರುತ್ತಲ್ಲ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತಟ್ಟೆಗೆ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಆರಕ್ಕೆ ಬಿಡ್ತಾಯಿದ್ದೀನಿ. ಆರಕ್ಕೆ ಬಿಟ್ಟು ನಂತರ ಇದಕ್ಕೆ ಏಲಕ್ಕಿ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ನೀವು ಇದಕ್ಕೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು ಏನಿದ್ರೂ ಸಹಿತ ದ್ರಾಕ್ಷಿ ಅದನ್ನೆಲ್ಲ ಸೇರಿಸ್ಕೋಬೋದು. ನಾನಿಲ್ಲಿ ಯಾವುದು ಬೇಡ ಅಂತ ಹೇಳ್ಬಿಟ್ಟು ಮೊದಲು ಹೆಂಗಿರ್ತಿತ್ತಲ್ಲ ಅದೇ ಟೇಸ್ಟು ಅದೇ ಥರ ಬರಲಿ ಅಂತ ಹೇಳ್ಬಿಟ್ಟು ನಾನು ಯಾವುದನ್ನು ಮಿಕ್ಸ್ ಮಾಡ್ತಾಯಿಲ್ಲ. ಇವಾಗ ಒಂದು ಅರ್ಧ ಬೌಲ್ ಸಕ್ಕರೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೊತಾ ಇದ್ದೀನಿ. ಸಕ್ಕರೆನ ಬಾಣಲಿಲಿದ್ದಾಗೆ ಹಾಕಿದ್ರೆ ನೀರು ಬಿಟ್ಕೊಂಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಗಟ್ಟಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಸಕ್ಕರೆ ಪುಡಿನ ಆಮೇಲೆ ತೆಗೆದು ಆರಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಚಪಾತಿ ಉಂಡೆ ಥರ ಕಲಿಸ್ಕೊಂಡಿದ್ದೀನಿ. ಈ ಥರ ಒಂದು ಇದ್ರ ಮೇಲೆ ಮಣೆ ಮೇಲೆ ತಟ್ಕೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಕುಯ್ದು ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಹಾಗೆ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಒಬ್ಬೊಬ್ಬರು ಮಾಡಿ ತೋರಿಸ್ತಾರೆ, ಸಕ್ಕರೆ ಪುಡಿನ ಅದರೊಳಗೆ ಹಾಕ್ಬಿಟ್ಟು ಮೆಲ್ಟ್ ಮಾಡಿಬಿಟ್ಟು ಮಾಡಿ ತೋರಿಸ್ತಾರೆ. ಇಷ್ಟು ಚೆನ್ನಾಗಿ ಬರ್ಫಿ ಥರ ಬರಲ್ಲ, ಅದು ಮೆತ್ತ ಮೆತ್ತಗೆ ಬರುತ್ತೆ. ಅದಕ್ಕೋಸ್ಕರ ಇದನ್ನು ತುಂಬ ದಿನ ಮಡಿಕೊಂಡು ಕೂಡ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.